ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೊರಟಗೆರೆ ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಭೀಮ್ ಆರ್ಮಿ ವತಿಯಿಂದ ಸಂವಿಧಾನವು ಅರಿವು ಕಾರ್ಯಕ್ರಮ ಹಾಗೂ ತಾಲೂಕು ಅಧ್ಯಕ್ಷರ ಪದಗ್ರಹಣ, ನೂತನ ತಾಲೂಕು ಶಾಖೆ ಉದ್ಘಾಟನಾ ಕಾರ್ಯಕ್ರಮ ಜರುಗಿದೆ. ರಾಜ್ಯಾಧ್ಯಕ್ಷ ಡಿಎಸ್ ರಾಜ್ ಗೋಪಾಲ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಭೀಮ್ ಆರ್ಮಿ ಕರ್ನಾಟಕ ಸೇರಿ ರಾಷ್ಟ್ರದಾದ್ಯಂತ ಸಂಚಲನ ಮೂಡಿಸ್ತಾ ಇದೆ. ಜಾತಿ ಮತ್ತು ವರ್ಣ ವ್ಯವಸ್ಥೆ ನಮ್ಮ ಭಾರತದಲ್ಲಿ ಮಾತ್ರವಲ್ಲದೆ ಎಲ್ಲ ರಾಷ್ಟ್ರಗಳಲ್ಲೂ ಇದೆ. ಬಾಬಾ ಸಾಹೇಬ್ರು ಬಂದ ಮೇಲೆ ನಮ್ಮ ದಲಿತ ಸಮುದಾಯಕ್ಕೆ ನ್ಯಾಯ ಸಿಕ್ಕಿದೆ. ಬುದ್ಧ, ಬಸವ, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ಪೆರಿಯಾರ್, ಕುವೆಂಪು, ಪ್ರೊಫೆಸರ್ ಕೃಷ್ಣಪ್ಪ ಇಂತಹ ಮಹನೀಯರು ಸಮಾಜದ ಸುಧಾರಣೆಗಳ ನೀತಿಯ ಪರವಾಗಿ ನಿಂತವರು. ಅಂತವರನ್ನ ಸಮಾಜ ನೆನಪಿಸಿಕೊಳ್ಬೇಕು. ಕೊರಟಗೆರೆ ತಾಲೂಕು ಮೀಸಲು ಕ್ಷೇತ್ರ, ಈ ಕ್ಷೇತ್ರ ಅಭಿವೃದ್ಧಿ ಇನ್ನಷ್ಟು ಆಗಬೇಕಾಗಿತ್ತು. ಅದ್ಯಾವ ಕಾರಣಕ್ಕೆ ಆಗಿಲ್ಲ ಎನ್ನುವುದು ಅರ್ಥವಾಗ್ತಾ ಇಲ್ಲ. ರಾಜ್ಯ ಸರ್ಕಾರ ಎಸ್ಸಿ ಪಿಟಿ ಎಸ್ಪಿ ಅನುದಾನ ಬಿಡುಗಡೆ ಮಾಡ್ತಾ ಇದೆ. ಆದ್ರೆ ಅನುದಾನಗಳು ಕಾಂಟ್ರಾಕ್ಟರ್ಗಳ ಜೇಬಿಗೆ ಸೇರ್ತಾ ಇದೆ. ಸರ್ಕಾರಗಳು ಕೊಡ್ತಾ ಇರುವ ಅನುದಾನಗಳು ಎಲ್ಲಿ ಸೇರ್ತಾ ಇದೆ? ಸರ್ಕಾರಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಳ್ಳಿ. ಅಧಿಕಾರಿಗಳಿಂದ ಉತ್ತಮ ಕಾರ್ಯಕ್ರಮಗಳನ್ನ ಸರ್ಕಾರ ಐರಾವತ, ಗಂಗಾ ಕಲ್ಯಾಣ ದಲಿತರಿಗೆ, ಹಿಂದುಳಿದವರಿಗೆ ಸಿಗ್ತಾ ಇದೆಯಾ? ಕರ್ನಾಟಕದ ಎಲ್ಲಾ ಕಡೆ ಇದೇ ಸಮಸ್ಯೆ ಕಾಡ್ತಾ ಇದೆ. ಗ್ಯಾರಂಟಿ ಸ್ಕೀಮ್ಗಳಿಗೆ ದಲಿತರ ಹಣ ಬಳಸಿಕೊಳ್ಳಲಾಗ್ತಾ ಇದೆ. ಕೇಳಿದ್ರೆ ಅಲ್ಲೂ ದಲಿತರಿದ್ದಾರೆ ಎಂದು ಸರ್ಕಾರ ಹೇಳ್ತಾ ಇದೆ. ಆದ್ರೆ ಈ ಸ್ಕೀಮ್ಗೆ ಯಾಕೆ ವಿಶೇಷ ಹೆಸರಿಡಬೇಕು? ನಾವು ಕೇಳುತ್ತಿರೋದು ನಮ್ಮ ಹಕ್ಕು, ಸಮಾನತೆ ಇನ್ನೂ ಬಂದಿಲ್ಲ. ಇಂದು ಮೀಸಲು ಕ್ಷೇತ್ರಗಳಾಗಿರುವುದು ಬಾಬಾ ಸಾಹೇಬರ್ ನೀಡಿದ ಸಂವಿಧಾನದಿಂದ. ದುಂಡು ಮೇಜಿನ ಸಭೆಯ ಮೂಲಕ ಮತದಾನದ ಹಕ್ಕುಗಳನ್ನ ದಲಿತರಿಗೆ, ಅಸ್ಪೃಶ್ಯರಿಗೆ ನೀಡಿದ ಕೀರ್ತಿ ಬಾಬಾ ಸಾಹೇಬರಿಗೆ ಸಲ್ಲುತ್ತೆ. ಈ ಕಾರ್ಯಕ್ರಮದಲ್ಲಿ ಗೃಹ ಮಂತ್ರಿಗಳ ವಿಶೇಷ ಕರ್ತವ್ಯಾಧಿಕಾರಿ ಡಾಕ್ಟರ್ ಕೆ ನಾಗಣ್ಣ, ಕಾಂಗ್ರೆಸ್ ಮುಖಂಡ ಮಹಾಲಿಂಗಯ್ಯ, ಸಮಾಜ ಕಲ್ಯಾಣಾಧಿಕಾರಿ ದಲಿತ ಮುಖಂಡ ದಾಡಿ ವೆಂಕಟೇಶ, ದಾಸರಹಳ್ಳಿ ಮಂಜುನಾಥ್, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ಅಜ್ಜನಹಳ್ಳಿ ಶ್ರೀನಿವಾಸ್, ಉಪಾಧ್ಯಕ್ಷ ನವೀನ್ ಕುಮಾರ್, ನೂತನ ತಾಲೂಕು ಅಧ್ಯಕ್ಷ ಗಟ್ಲಹಳ್ಳಿ ಸುರೇಶ್, ಮಾಜಿ ತುಮಕೂರು ವಿಶ್ವವಿದ್ಯಾಲಯದ ಅಕಾಡೆಮಿಕ್ ಕೌನ್ಸಿಲರ್ ಮಂಜುನಾಥ್, ಮುದ್ದರಾಮಯ್ಯ, ನಾಗಿನಹಳ್ಳಿ ಸುರೇಶ್, ಆದರ್ಶ್, ನವೀನ್ ನಾಗರಾಜು ಸಿರಿ ಮತ್ತಿತರರು ಹಾಜರಿದ್ದರು. ಅಶ್ವತ್ಥ ಜಿ, ತುಮಕೂರು.
ಎಲ್ಲ ಸಂಘಟನೆಗಳು ಒಂದೊಂದು ಪಕ್ಷಕ್ಕೆ ಒಂದೊಂದು ಅಟ್ಯಾಚ್ಮೆಂಟ್ ಆಗಿದೆ, ಒಬ್ಬೊಬ್ಬ ಲೀಡರ್ಗೆ ಒಂದು ಅಟ್ಯಾಚ್ಮೆಂಟ್ ಆಗಿದೆ. ತಮ್ಮ ವೈಯಕ್ತಿಕ ಕೆಲಸಗಳಿಗೆ, ವೈಯಕ್ತಿಕ ಆಸೆಗಳಿಗೆ ಸಂಘಟನೆಗಳನ್ನ ಬಲಿ ಕೊಟ್ಟಿದ್ದೇವೆ. ಹೋರಾಟನೇ ಇಲ್ಲ. ಈಗ ಹೇಳ್ಬೋದ್ರೆ ಹೋರಾಟನೇ ಇಲ್ಲ. ಹೋರಾಟ ಇಲ್ಲ ಅಂದ್ರೆ ಯಾವುದೂ ಕೂಡ ಪಡೆಯಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಸುಮಾರು ಸ್ವತಂತ್ರ ಪಡೆದ ಮುಂಚೆ ಏನು ನಾವು ಇವತ್ತು ಅಸ್ಪೃಶ್ಯತೆಗಳು, ಅಸಮಾನತೆ ಇತ್ತು, ಅದು ಕಡಿಮೆ ಆಗ್ತದೆ. ಯಾಕೆ ಅಂದ್ರೆ ಹೋರಾಟಗಾರರಿಂದ ಹಲವಾರು ಹೋರಾಟಗಾರರ ಬಲಿದಾನ, ತ್ಯಾಗ, ಅವರು ಹಲವಾರು ಕೂಡ ಮರಣವನ್ನು ಹೊಂದಿದ್ದಾರೆ. ಹಿಂದೆ ಇಷ್ಟೊಂದು ಪ್ರೊಟೆಕ್ಷನ್ ಸಪೋರ್ಟ್ ಯಾರು ಇರ್ತಿರ್ಲಿಲ್ಲ. ಯಾವುದೋ ಕಾಲದಲ್ಲಿ ಯಾರೋ ಒಬ್ಬ ಉತ್ತರ ಕೊಟ್ಟ ಏನೋ ಒಂದು ರಿವರ್ಸ್ ಮಾತಾಡೋದ್ರೆ ಅವನ ಎಲ್ಲ ಹೊಡೆದಾಕ್ಬಿಡೋದು, ಕೇಳಿರ್ತಿರ್ಲಿಲ್ಲ. ಆದ್ರೆ ಯಾವ್ದೋ ಒಬ್ಬ ಹೊಡೆದ ಪಾತ್ರೆ ಒಬ್ಬರು ಅವನೇನೋ ಅವ್ನು ಅನ್ನ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ, ಇನ್ನೊಂದು ಕೊಡ್ತಾರೆ, ಜಮೀನು ಕೊಡ್ತಾರೆ, ಉಳುಮೆಗೆ ಅವ್ರ ತರನೇ ಹೋಗೋದು. ಆದ್ರಿಂದ ಇವತ್ತು ಹೋರಾಟಕ್ಕೆ ಶುದ್ಧ ಮನಸ್ಸಿನಿಂದ ಏನು ನಮ್ಮ ಜನ ಏನು ಇವತ್ತು ತೊಂದರೆ ಅನುಭವಿಸ್ತಿದ್ದಾರೆ, ಆ ಅನುಭವಿಸಿದರಿಗೆ ನಾವು ನ್ಯಾಯಯುತವಾಗಿ ಅನ್ಯಾಯಕ್ಕೆ ಬೇಡ. ಇನ್ನೊಬ್ಬ ಸಮುದಾಯವನ್ನಾಗಲಿ ಇನ್ನೊಬ್ಬರಿಗೆ ತೊಂದರೆ ಮಾಡಿ ನಾವು ಸಮಾಜ ಕಟ್ಟೋದಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ, ನಮ್ಮವರಿಗೆ ಅನ್ಯಾಯ ಆದಾಗ ನಾವು ಸೆಡರು ನಿಂತ್ಕೊಂಡು ಅವರಿಗೆ ನಾವು ಅನುಕೂಲ ಮಾಡಿಕೊಂಡಿದ್ದೆ ಆದ್ರೆ ಒಂದು ಸಮಾಜ ಆಗ್ತದೆ. ಇವತ್ತು ಹಲವಾರು ಹೇಳಿದ್ರು, ಈಗ ನಮ್ಮ ಹೋರಾಟ ನಮ್ಮ ಅಧ್ಯಕ್ಷ ಹೇಳಿದ್ರು, ಸರ್ಕಾರಗಳು ಎಲ್ಲ ಸರ್ಕಾರ ಒಂದು ರೀತಿಯಲ್ಲಿ ಪೂರ್ಣ ಪ್ರಮಾಣವಾಗಿ ನಾವು ಸಹಾಯ ಮಾಡಕ್ ಆಗೋದಿಲ್ಲ. ಸರ್ಕಾರ ಏನಿದ್ರು ಟಾನಿಕ್ ಇದ್ದಂಗೆ, ಆ ಟಾನಿಕ್ ಅನ್ನ ಕುಡ್ಕೊಂಡು ನಾವು ಅಭಿವೃದ್ಧಿ ಆಗ್ಬಿಟ್ರೆ, ಇವತ್ತು ಉದಾಹರಣೆ ಇವತ್ತು ಈಗ ಡಾಕ್ಟರ್ ಜಿ ಪರಮೇಶ್ವರ್ ಒಂದು ಗ್ಯಾರಂಟಿ ಸ್ಕೀಮ್ಗೆ ಅವರೇ ರೈಟರ್. ಪುಸ್ತಕ ಯಾರಪ್ಪ ಗ್ಯಾರಂಟಿ ಪುಸ್ತಕ ಬರೆದು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್.
ಚಂದ್ರಶೇಖರ್ ಅವರ ಹೋರಾಟಕ್ಕೆ, ವಿನಯ್ ರತನ್ ಸಿಂಗ್ ಅವರ ಹೋರಾಟಕ್ಕೆ.